ಲಕ್ಷ ಲಕ್ಷಗಟ್ಟಲೆ ಹಳ್ಳಿ ಜನರ ಗರ್ಭಾಶಯನ್ನು ತೆಗೆಸಲಾಗಿದೆ ಒಂದು 2010ರಿಂದ 15ರ ಆಸ್ಪಾಸಲ್ಲಿ. ಕಾರಣ ಏನು ಅಂದರೆ, ಗರ್ಭಾಶಯದ ಮೇಲೆ ಗುಳ್ಳೆ ಆಗಿದೆ ಅಂತ ಹೇಳಿಬಿಟ್ಟು ಗರ್ಭಾಶಯನ ತೆಗೆಯೋದು. ಸೊ ದೇಹದಲ್ಲಿ ಗರ್ಭಾಶಯ, ಸ್ಪ್ಲೀನು, ಅಪೆಂಡಿಕ್ಸು ಮತ್ತು ಪಿತ್ತಕೋಶ, ಈ ನಾಲ್ಕು ಅಂಗಾಂಗಗಳೇನಿದೆ ತೆಗೆದ್ರೂ ಕೂಡ ವ್ಯಕ್ತಿ ಜೀವನ ಮಾಡ್ಬೋದು. ಕೆಲವು ಮಧ್ಯದಲ್ಲಿ ಒಂದು ಕೆಲವು ವರ್ಷ ಹಾವಳಿ ಹೆಂಗಿದ್ದಿತ್ತು ಅಂದರೆ, ಯಾರಿಗಾದರೂ ಎರಡು ಮೂರು ಮಕ್ಕಳಾಗಿದ್ದರೆ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಗರ್ಭಾಶಯದ ಮೇಲೆ ಸಿಸ್ಟ್ ಆಗಿದ್ದರೆ, 4ರಿಂದ 5 mm, 8 mm, 10 mm cyst ಆಗಿದ್ದರೆ, ಸಿಸ್ಟ್ ಅಂದರೆ ಒಂದು ನೀರಿನ ಗುಳ್ಳೆ ಅಷ್ಟೇ. ಗಡ್ಡೆ ಬೇರೆ, ಗುಳ್ಳೆ ಬೇರೆ. ಗರ್ಭಾಶಯ ಯಾವಾಗ ತೆಗೆಸ್ಬೇಕಾಗತ್ತಂದರೆ, ಕಾಂಪ್ಲಿಕೇಶನ್ಸ್ ತುಂಬ ಸೀರಿಯಸ್ ಆಗಿತ್ತು ಅಂದರೆ, ಏನಾದರೂ ಕ್ಯಾನ್ಸರ್ ರೀತಿಯಾದ ಗಡ್ಡೆ ಆಗಿದೆ, ಸಿವಿಯರ್ ಬ್ಲೀಡಿಂಗ್ ಆಗ್ತಾಯಿದೆ, ಏನು ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ವಾಸಿ ಆಗ್ತಾಯಿಲ್ಲ, ಕಡಿಮೆ ಆಗ್ತಾಯಿಲ್ಲ, ಅದರಿಂದ ಪದೇ ಪದೇ ರಕ್ತಹೀನತೆ ಆಗ್ತಾಯಿದೆ. ಸೊ ಮೇಜರ್ ಕಾಂಪ್ಲಿಕೇಶನ್ಸ್ ಇದ್ದು ದೊಡ್ಡ ಗಡ್ಡೆ ಇದ್ದರೆ ಮಾತ್ರ. ಚಿಕ್ಕ ಚಿಕ್ಕ ಸಿಸ್ಟ್ಗಳಿರ್ತವೆ, ಅಂಥವೆಲ್ಲ ಜನರಿಗೆ ಹೆದರಿಸಿ ತುಂಬ ಲಕ್ಷಾಂತರ ಜನರದ್ದು ಗರ್ಭಾಶಯ ತೆಗೆಸಲಾಗಿದೆ. ಗರ್ಭಾಶಯದಲ್ಲಿ ಇಂಪಾರ್ಟೆಂಟ್ ಹಾರ್ಮೋನ್ಸ್ ಇರ್ತವೆ, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ. ಅವೆರಡೂ ಕೂಡ ಅತಿಯಾದರೂ ಮತ್ತು ಪೂರ್ತಿ ಕಡಿಮೆ ಆದರೂ, ಜೀರೋ ಆದರೂ ಕೂಡ ಕಾಂಪ್ಲಿಕೇಶನ್ಸು ಮಹಿಳೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. Body pain, mood out, mood swing, depression, ನಾನಾ ರೀತಿಯಾದ ಲಕ್ಷಣಗಳು ಕಾಣಿಸ್ತವೆ.